ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs Arnav Suryavanshi episode 3. Madam, ನಿಮ್ಮ ಮಗಳಿಗೇನೂ ಆಗಿಲ್ಲ, ಬ್ಲಡ್ ಬೇಕಿತ್ತು. ಅವರದ್ದು ರಕ್ತದ ಗುಂಪು ಓ ಪಾಸಿಟಿವ್ ಆದ್ದರಿಂದ ಅವರ ನಂಬರ್ ನಮ್ಮ ಹಾಸ್ಪಿಟಲ್ನಲ್ಲಿ ಸಿಕ್ತು. ರಕ್ತದಾನಿಗಳ ಪಟ್ಟಿಯಲ್ಲಿ ಅವರು ಸಾಧಾರಣವಾಗಿ ವರ್ಷಕ್ಕೆ ಒಮ್ಮೆ ಆದರೂ ರಕ್ತ ಕೊಡ್ತಿದ್ದಾರೆ. ಹಾಗಾಗಿ ಇವತ್ತು ತುರ್ತಾಗಿ ರಕ್ತ ಬೇಕಿತ್ತು, ಕರೆ ಮಾಡಿದ್ವಿ. ಅವರ ನಂಬರ್ಗೆ ಕರೆ ಮಾಡಿದರೆ ಸಿಗಲಿಲ್ಲ. ಹಾಗಾಗಿ ನಿಮ್ಮ ನಂಬರ್ ಸಹ ಇತ್ತು ಅವರ ಡೀಟೇಲ್ಸ್ನಲ್ಲಿ, ಅದಕ್ಕೆ ಕರೆ ಮಾಡಿದ್ವಿ. ಅವರಿಗೆ ಫೋನ್ ಕೊಡಲಾಗತ್ತಾ? ವಿನಯದಿಂದ ಹೇಳಿದ್ದ ಅತ್ತಲಿದ್ದ ಆಸ್ಪತ್ರೆಯ ಸಿಬ್ಬಂದಿ. ಹೋ ಹೌದಾ ಸರ್, ಆದರೆ ಅವಳು ಈ ಸಮಯದಲ್ಲಿ ಕೋರ್ಟ್ನಲ್ಲಿರ್ತಾಳೆ, ಒಮ್ಮೆ ಅಲ್ಲಿಗೆ ಪ್ರಯತ್ನಿಸಿ ನಿಮಗೆ ತಿಳಿಸ್ತೀನಿ ಎಂದವಳು ಕರೆ ತುಂಡರಿಸಿದ್ದಳು. ತನ್ನ ನಂಬರ್ ಜೊತೆಗೆ ಮಕ್ಕಳು ಸದಾ ಹೃದಯಳ ನಂಬರನ್ನೇ ನೀಡುವುದು. ಸಾಮ್ರಾಟ್ ಕೆಲಸದಲ್ಲಿದ್ದರೆ ಒಮ್ಮೊಮ್ಮೆ ಸಿಗುವುದೇ ಇಲ್ಲ. ಹಾಗಾಗಿ ಯಾವಾಗಲೂ ಅಮ್ಮನೇ ಅವರ ಎಲ್ಲ ರೀತಿ ಕೆಲಸಕ್ಕೂ ನೆರವು. ಮಗಳ ನಂಬರಿನ ಜೊತೆಗೆ ನ್ಯಾಯಾಲಯದಲ್ಲಿ ಗೊತ್ತಿರುವ ಕೆಲವರಿಗೂ ಕರೆ ಮಾಡಿದಳು. ಎಲ್ಲರಿಂದ ಉತ್ತರ ಶೂನ್ಯವಾದಾಗ ಹಾಸ್ಪಿಟಲ್ಗೆ ಕರೆ ಮಾಡಿ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಳ್ಳುವಂತೆ ತಿಳಿಸಿದಳು. ಇವಳದೇ ದೊಡ್ಡ ಚಿಂತೆಯಾಗಿದೆ ಕ್ಷೇತ್. ಕರೆ ತುಂಡಾದ ನಂತರ ಅವನೆಡೆ ಅಸಹಾಯಕ ನೋಟ ಬೀರಿದಳು. ಸಾಮ್ರಾಟ್ ಏನಂತಾನೆ? ಗೆಳತಿಯ ಬಾಡಿದ ಮುಖ ನೋಡುತ್ತಲೇ ಕೇಳಿದ್ದ. ಸಾಮ್ರಾಟ್, ಈ ಸಾಮ್ರಾಟ್ ಮಗಳನ್ನು ಬಿಟ್ಕೊಡೋದಿಲ್ಲ, ನನ್ನನ್ನೂ ಬಿಟ್ಕೊಡೋದಿಲ್ಲ. ಬೆಳಗ್ಗೆ ಮಗಳ ಬಗ್ಗೆ ಏನಾದರೂ ಹೇಳಿದ್ರೆ ಮಕ್ಕಳಂತೆ ಮುನ್ಸ್ಕೊಂಡು ಹೋಗುವವನ ಸಂಜೆ ಬಂದು ಗೆಳೆಯರಂತೆ ಕಿವಿ ಹಿಡಿದುಕೊಂಡು ಕ್ಷಮೆ ಯಾಚಿಸ್ತಾನೆ. ಇಬ್ಬರೂ ಒಂದು ರೀತಿಯಲ್ಲಿ ಎಳೆ ಮಕ್ಕಳೇ, ಆದರೆ ಆ ಕೋಪ ಇದೆಯಲ್ಲ ಅದು ಮಾತ್ರ ಸರ್ರನೇ ಇರುತ್ತೆ ಇಬ್ರಿಗೂ. ನಕ್ಕು ಹೇಳಿದವಳ ಬಳಿ ಬಂದಳು ನತಾಲಿಯಾ. ಹೇ ಹೃದಯ, ಏನು ನನ್ನ ವಿಜಿ ಬಗ್ಗೆ ನಿನ್ನ ಗೆಳೆಯನಿಗೆ ದೂರು ನೀಡ್ತಿರೋ ಆಗಿದೆ? ಹುಬ್ಬೇರಿಸಿ ಕೇಳಿದವಳನ್ನು ನೋಡಿ, ನಿಮ್ಮ ಬಳಿ ದೂರು ನೀಡಿದರೂ ವ್ಯರ್ಥವೇ, ಹಾಗಾಗಿ ನೇರವಾಗಿ ನನ್ನ ಗೆಳೆಯನಿಗೆ ಹೇಳಿಬಿಟ್ಟೆ ಹೇಳುತ್ತಲೇ ಅಜಯ್ ಬಳಿ ಬಂದಿದ್ದರು. ಅಜಯ್, ಸಾಮ್ರಾಟ್ ಎಲ್ಲೋದ್ರು ಅಂತ ಹೇಳಿದ್ರಾ? ಎಲ್ಲಿಗೆ ಹೋದರೂ ಇದೊಂದು ಕೆಟ್ಟ ಅಭ್ಯಾಸ ಇಷ್ಟು ವರ್ಷಗಳಲ್ಲಿ ನನ್ನಿಂದ ಬಿಡಿಸಲೇ ಆಗಲಿಲ್ಲ ನೊಂದುಕೊಂಡಳು ಹೃದಯ. ದಯಾ, ಕೆಲವರ ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅನ್ನೋದು ಕೇಳಿಲ್ವಾ? ಹೇಳುತ್ತಲೇ ಬಂದ ಆಕಾಶ್ ಮಾತಿಗೆ ಎಲ್ಲರೂ ತಲೆಯಾಡಿಸಲೇಬೇಕಾಯಿತು. ಅಲ್ಲಿಂದ ಹಿರಿಯರ ಹರಟೆ ಪಂಚಾಯಿತಿ ಶುರುವಾಗಿತ್ತು. ಅನು, ಯಾವನೋ ಇವನು, ಯಾವಾಗಲೂ ಒಳ್ಳೆ ಹುಚ್ಚನ ಹಾಗೆ Gargi Gargi ಅಂತ ನನ್ನ ಪ್ರಾಣ ತಿಂತಾನೆ. ಎದುರಿಗೆ ಬಂದು ಹೇಳೋ ಧೈರ್ಯವೂ ಇಲ್ಲ. ಪ್ರೈವೇಟ್ ನಂಬರಿಂದ ಕರೆ ಮಾಡ್ತಾನೆ ವಟವಟ ಎನ್ನುತ್ತಿದ್ದವಳಿಗೆ ನಗುತ್ತಲೇ ಉತ್ತರಿಸಿದ್ದ ಅದ್ವಿನ್. ಮೊದಲೇ ಹಿಡಂಬಿ ಅಂತ ಗೊತ್ತಿರಬಹುದು, ರಾಕ್ಷಸಿಯನ್ನು ಎದುರಿಸಲಾಗದೆ ಹೀಗೆ ಮಾಡ್ತಿರಬಹುದು. ಆಮೇಲೆ ಅವನನ್ನೇ ನುಂಗ್ಬಿಟ್ರೆ ಕಷ್ಟ ನೋಡು ಎಂದವನು ಮಾತ್ರೆಗಳನ್ನು ಅವಳ ಮುಂದಿಡಿದ. ಮುಖ ಹಿಂಡಿದಳು. ಅನು, ನನಗೆ ಮಾತ್ರೆ ಅಂದರೆ ಆಗೋಲ್ಲ ಅಂತ ಗೊತ್ತಿದ್ದೂ ಕೊಡ್ತಿದ್ದೀಯಾ? ಎಲ್ಲರೂ ನನಗೆ ಹಿಂಸೆ ನೀಡುವವರೇ. ಅವನೆಡೆ ಕೆಂಗಣ್ಣು ಬೀರಿದಳು. ಅರೇ, ಡಾಕ್ಟರ್ ಹೇಳಿದ್ದು ನಾನು ಮಾಡ್ತಿದ್ದೀನಿ ಅಷ್ಟೇ. ಇವಾಗೇನೋ ಮಾತ್ರೆ ತಗೋತೀಯೋ ಅಥವಾ ದಿನ ಪೂರ್ತಿ ಇಲ್ಲೇ ಅಡ್ಮಿಟ್ ಆಗಿರ್ತೀಯಾ? ಒಮ್ಮೆಯೂ ದೊಡ್ಡ ದನಿಯಲ್ಲಿ ಮಾತನಾಡುವವನೇ ಅಲ್ಲ ಅನು. ಇವಾಗಲೂ ಅಷ್ಟೇ ಸಾವಧಾನವಾಗಿ ಹೇಳಿದ. ತಾಳ್ಮೆಯ ಪ್ರತಿರೂಪ ಹೃದಯ, ಆಕೆಯ ಪಡಿಯಚ್ಚು ಇವನು ಎನ್ನುವಂತಿದ್ದ ಅನು.
ಅದ್ವಿ ಎನ್ನುತ್ತಲೇ ವಾರ್ಡ್ ಹೊಕ್ಕಿದ್ದ ಸಾಮ್ರಾಟ್. ಪಪ್ಪಾ ಎಂದವಳು ಬಂದವನನ್ನ ಬಿಗಿಯಾಗಿ ಅಪ್ಪಿದ್ದಳು. ಶುರುವಾಯ್ತು ಓವರ್ ಡ್ರಾಮಾ, ಮೊದ್ಲೇ ಡ್ರಾಮಾ ಕ್ವೀನ್. ಹಿಂದೆ ಬಂದ ಲಹರಿ ಅನು ಬಳಿ ನಿಧಾನವಾಗಿ ಹೇಳಿದ್ಲು. ಲಹರಿ ಸಾಮ್ರಾಟ್ ತಂಗಿಯಾದ ಪಂಚಮಿ ಮತ್ತು ಸಾಮ್ರಾಟ್ ಜೀವದ ಗೆಳೆಯನಾದ ಆಕಾಶ್ ಮಗಳು. ಲಹರಿ ಮತ್ತೆ ಅದಮ್ಯರದು ಯಾವಾಗ್ಲೂ ಜಗಳ. ಇಷ್ಟು ಸಾಕು. ಶ್ಶ್ ಸುಮ್ನಿರು ಮಾರಾಯ್ತಿ, ಮೊದ್ಲೇ ಕೋಪದಲ್ಲಿದ್ದಾಳೆ ಲಹರಿ ಮಾತನ್ನ ತಡೆದ ಅನು. ಇದೆಲ್ಲ ಹೇಗಾಯಿತು ಮಗಳೇ? ಮಗಳ ಸಾಸಿವೆಯಷ್ಟು ನೋವು ಸಹಿಸ ಸಾಮ್ರಾಟ್. ಅವಳಿಗೇನೂ ಹೆಚ್ಚು ಗಾಯಗೊಂಡಿರಲಿಲ್ಲ. ಹಣೆ ಸ್ವಲ್ಪ, ಮೊಣಕೈ ಸ್ವಲ್ಪ ಗಾಯವಾಗಿತ್ತು. ಹೇಳಬೇಕಂದ್ರೆ ಅವನಿಗೆ ಮೈಯೆಲ್ಲ ಊನುಗಳೇ. ಆದ್ರೂ ಆತನಿಗೆ ಚೂರೂ ಅದರ ಬಗ್ಗೆ ಗಮನವೇ ಇಲ್ಲ. ಆದ್ರೆ ಮಗಳ ದೇಹದಲ್ಲಿ ಸಣ್ಣ ಕೂದಲಿನಷ್ಟು ಗಾಯಗಳಿಗೂ ಆತ ಸಹಿಸೋದಿಲ್ಲ. ಪಪ್ಪಾ ಗಾಡಿ ಸ್ಕಿಡ್ ಆಯ್ತು ಅಷ್ಟೇ ಎಂದಳು ಮುಖ ಸಪ್ಪಗಾಗಿಸಿಕೊಂಡು. ವಿಷಯ ಮುಚ್ಚಿಟ್ಟಳು ತಂದೆಯ ಬಗ್ಗೆ ಅರಿವಿತ್ತಲ್ಲ. ಮಗಳನ್ನ ಪ್ರೀತಿಯಿಂದ ಅಪ್ಪಿಕೊಂಡು ನೊಸಲಿಗೆ ಹೂಮುತ್ತು ನೀಡಿದವ, ಹುಷಾರು ಕಂದ, ನಿಂಗೆ ಏನಾದ್ರೂ ಆದ್ರೆ ತಡೆಯೋ ಶಕ್ತಿ ನಂಗಾಗ್ಲಿ ನಿನ್ನ ಅಮ್ಮನಿಗಾಗ್ಲಿ ಇಲ್ಲೋ ಮಗಳೇ. ಈ ಗುಳಿಗೆ ನುಂಗ್ದಿದ್ರೆ ಏನು, ಇಂಜೆಕ್ಷನ್ ತಗೊಂಡಿದ್ಯಲ್ಲ ಬಿಡು. ಇವಾಗ ಮನೆಗೆ ಹೋಗೋಣ ಬನ್ನಿ ಅವಳನ್ನ ಏಳಿಸಿದ. ಹ್ಞೂ, ನಮಗೂ ಡ್ರಾಮಾ ನೋಡೋದು ತಪ್ಪುತ್ತೆ ತಲೆ ಕೆರೆದುಕೊಳ್ಳುವ ನಟನೆ ಮಾಡುತ್ತಲೇ ಹೇಳಿದ್ಲು ಲಹರಿ. ಅವಳೆಡೆ ನೋಡಿದ ಸಾಮ್ರಾಟ್ ಕಣ್ಣಲ್ಲೇ ಸುಮ್ಮನಿರೆಂದ. ಪ್ರೀತಿಯ ಮಗಳು ಒಂದೆಡೆ, ಪ್ರೀತಿಯ ಸೊಸೆಯೂ ಒಂದೆಡೆ. ಇಬ್ಬರ ಜಗಳದಲ್ಲಿ ಯಾರಿಗೆ ಬೆಂಬಲ ನೀಡಿದ್ರೂ ಒಬ್ರಂತೂ ನೋವು ಪಡ್ತಾರೆ. ಹಾಗಾಗಿ ಒಮ್ಮೊಮ್ಮೆ ಇಬ್ಬರ ಬಳಿಯೂ ಕಳ್ಳ ಸುಳ್ಳನಾಗಬೇಕಾದ ಪರಿಸ್ಥಿತಿ ಅವರೇ ತರ್ತಾರೆ. The great CBI officer Vijay ಸಾಮ್ರಾಟ್ನ ಇಕ್ಕಟ್ಟಿಗೆ ಸಿಲುಕಿಸುವುದು ಈ ಎರಡು ಹುಡುಗಿಯರೇ ಸದಾ. ಏನೇ ಅದ್ವಿ, ನೆಟ್ಟಗೆ ನೋಡ್ಕೊಂಡು ಹೋಗ್ಬೇಕು ತಾನೇ? ತಾನೇ ಮೊದಲಾಗಿ ಮಾತನಾಡಿಸಿದಳು ಲಹರಿ. ನಾನು ನೆಟ್ಟಗೆ ಹೋಗ್ತಿದ್ದೆ, ಯಾರೋ ನಿನ್ನಂಥವರೇ ಅಡ್ಡ ಬಂದದ್ದು ಖಾರವಾಗಿ ಹೇಳಿದ್ಲು ಅದಮ್ಯ. ಬೇಕಿತ್ತಾ ಎನ್ನುವಂತೆ ಅವಳ ಮುಖ ನೋಡಿದ್ದ ಅನು. ಮೂತಿ ತಿರುಗಿಸಿದಳು ಲಹರಿ. ಮೊದಲಾಗಿ ಲಹರಿಯೇ ಮುಂದಿನ ಸೀಟಿನಲ್ಲಿ ಕೂರಲು ಹೋಗುತ್ತಿದ್ದವಳನ್ನ, ಪಪ್ಪಾ ನಾನು ನಿನ್ನ ಜೊತೆಗೆ ಕೂರ್ತೀನಿ ಮುಂದೆ ಅಳುವ ಮುಖ ಮಾಡಿದ್ದಳು ಅದ್ವಿ. ನಿಜವಾಗ್ಲೂ ಪೇಚಾಟದ ಸ್ಥಿತಿ ಪ್ರತಿ ಬಾರಿಯೂ ಸಾಮ್ರಾಟ್ನಿಗೆ. ಮಗನೇ ಅನು, ನೀನು ಇವರಿಬ್ಬರನ್ನ ಮನೆಗೆ ಕರ್ಕೊಂಡು ಹೋಗು, ನಾನು ನಿನ್ನ ಬೈಕ್ನಲ್ಲೇ ಬರ್ತೀನಿ ಅವನ ಕೈಗೆ ಕೀ ಕೊಡುತ್ತಾ ಹೇಳಿದ್ದ. ಮಾಮ ನಾನು ನಿನ್ನ ಜೊತೆಗೆ ಬರ್ತೀನಿ, ಹೇಗೂ ಅದ್ವಿಗೆ ಪಟ್ಟಿ ಹಾಕಿದ್ದಾರೆ, ಅವಳು ಗಾಡಿಯಲ್ಲಿ ಬರೋದು ಬೇಡ ಅವನ ತೋಳಿಡಿದು ಜಗ್ಗಿದ್ದಳು ಲಹರಿ. ನೋ ಪಪ್ಪ, ನಾನು ನಿನ್ನ ಜೊತೆಗೆ ಬರ್ತೀನಿ, ಬೇಕಿದ್ರೆ ಅವಳೇ ಅನು ಜೊತೆಗೆ ಬರಲಿ. ಕೇಳಬೇಕೇ, ಮೊದಲೇ ಹಠಮಾರಿ. ಹೆಲೋ, ಹಾಂ ಆಕಾಶ್, ಹೌದಾ, ಸರಿ ನಾನಿವಾಗಲೇ ಬರ್ತೀನಿ ಎಂದು ಕರೆ ತುಂಡರಿಸಿದವ, ನಾನು ಅರ್ಜೆಂಟ್ ಕೆಲಸದ ಮೇಲೆ ಹೋಗಬೇಕು ಅನು, ನೀನು ಇವರಿಬ್ಬರನ್ನು ಜೋಪಾನವಾಗಿ ಮನೆ ಸೇರಿಸು, ಕೆಲಸ ಮುಗಿಸ್ಕೊಂಡು ಬೇಗ ಬರ್ತೀನಿ ಎಂದವ ಅದ್ವಿ ಕಡೆ ತಿರುಗಿ, ಮಗಳೇ ಹುಷಾರು, ಬಾಯ್ ಲಹರಿ ಎಂದು ಹೋಗಿಯೇ ಬಿಟ್ಟ. ಬಂದ ತಕ್ಷಣ ಮಗಳನ್ನ ನೋಡಿಕೊಂಡು ಮಲಗಿದ್ದ ಕಾರಣ ತನ್ನ ರೂಮಿಗೆ ನಡೆದಿದ್ದ Samrat. Heart, I am sorry, ಬೆಳಗ್ಗೆ ನಿನ್ನ ಜೊತೆಗೆ ತುಂಬ ಒರಟಾಗಿ ನಡ್ಕೊಂಡೆ ಹೆಂಡತಿಯ ಹಿಂದೆ ನಿಂತಿದ್ದ ಸಾಮ್ರಾಟ್ ಯಾವುದೋ ಫೈಲ್ ನೋಡುತ್ತಿದ್ದವಳ ಬಳಿ ಹೇಳಿದ. ಮಾತನಾಡದೆ ಸುಮ್ಮನೆ ತನ್ನ ಕೆಲಸ ಮುಂದುವರೆಸುತ್ತಿದ್ಲು. ಹಾರ್ಟ್, ಕ್ಷಮಿಸಲ್ವಾ, ನಾನಿನ್ನೂ ಊಟವೂ ಮಾಡಿಲ್ಲ ಗೊತ್ತಾ ಎಂದವನೆಡೆ ನೋಡಿ, ಅದಕ್ಕೆ ಅಲ್ವಾ ಹೇಳೋದು ನಾನು ಮಿಸ್ಟರ್ ರೂಡ್ ಅಂತ ಗಂಭೀರ ಮುಖಭಾವ ಹೊತ್ತು ಹೇಳಿದ್ಲು. ಮತ್ತೆ ಊಟ? ಅವಳ ಕಣ್ಣಲ್ಲೇ ತನ್ನ ನಯನಗಳಿಳಿಸಿದ್ದ. ಬರುತ್ತೆ, ಊಟ ಮಾಡಿ ಇವತ್ತು ಅದ್ವಿ ರೂಮಲ್ಲೇ ಇರೋಣ. ಸ್ವಲ್ಪ ಕೆಲಸವಿತ್ತು ಮುಗಿಸೋಣ ಅಂತ ಬಂದೆ ಎಂದವಳು ಭಟ್ಟರು ತಂದಿಟ್ಟ ಊಟ ಕೈ ತೊಳೆದು ಬಂದು ಕಲಸಿ ಅವನ ಬಾಯಿಗಿಟ್ಟಳು. Thanks, ನನ್ನ ಹಸಿವು ಅದೆಷ್ಟು ಬೇಗ ಅರ್ಥ ಮಾಡ್ಕೊಂಡಲ್ಲ. ನನ್ನನ್ನು ನನ್ನ ಮಗಳನ್ನ ಬಹಳ ಸಹಿಸ್ಕೊಳ್ತೀಯ ಅಲ್ವಾ? ಮಕ್ಕಳಂತೆ ಅವಳ ಬಳಿ ಮಾತನಾಡುತ್ತಾ ಕುಳಿತ. ಇಷ್ಟು ವರ್ಷದ ದಾಂಪತ್ಯದಲ್ಲಿ ಅಷ್ಟು ಮಾತ್ರ ಅರಿಯದಿದ್ರೆ ಹೇಗೆ ಮಿಸ್ಟರ್ ಸಾಮ್ರಾಟ್? ದೊಡ್ಡಪ್ಪ, ನನ್ನ ಯೋಜನೆ ಪ್ರಕಾರ ಇಷ್ಟೊತ್ತಿಗೆ ಆ ಆರ್ನವ್ ಸಾಯ್ಬೇಕಿತ್ತು. ಆದರೆ ಇನ್ನೂ ಅವರನ್ನೆಲ್ಲ ಉಳಿಸ್ತಾ ನನ್ನ ದ್ವೇಷ ಹೆಚ್ಚು ಮಾಡ್ತಿದ್ದಾನೆ. ನಿಮ್ಮನ್ನ ಈ ಸ್ಥಿತಿಗೆ ತಂದು ನನ್ನ ತಂದೆಯನ್ನ ನನ್ನಿಂದ ದೂರ ಮಾಡ್ದ ಅವನನ್ನ ಜೀವಂತ ಇರಿಸಿದ ನನ್ನ ಮೇಲೆಯೇ ನನಗೆ ದ್ವೇಷ ಹೆಚ್ಚಾಗ್ತಿದೆ. ಇಂದು ಆ ರಾಥೋಡ್ ಅವರಮ್ಮ ಕಡಲುನ ಮುಗಿಸಲು ಕಳಿಸಿದ್ದ. ಆದರೆ ಆಕೆಯನ್ನು ಅವನೇ ಕಾಪಾಡ್ದ. ಅದು ಹೇಗೆ ಅನ್ನೋದೇ ನನಗಿನ್ನೂ ತಿಳಿತಿಲ್ಲ. ಅದಕ್ಕೆ ಈ ಬಾರಿ ಮತ್ತೊಂದು ಯೋಜನೆ ಮಾಡಿದ್ದೀನಿ. ಈ ಬಾರಿ ಅವನಿಗೆ ನೀಡುವ ಪೆಟ್ಟು ಜೀವಮಾನದಲ್ಲೇ ಅವನೆಂದೂ ಅನುಭವಿಸಿರಬಾರ್ದು ಎನ್ನುತ್ತಾ ಸ್ವಾಧೀನ ಕಳೆದುಕೊಂಡು ಹಾಸಿಗೆಯಲ್ಲಿ ದಿನದಿನವೂ ವಿಚಿತ್ರ ರೋಗಗಳಿಂದ ನರಳುತ್ತಿದ್ದ ಹಾವಿನ ದಾಸಪ್ಪನಿಗೆ ನೀರು ಕುಡಿಸುತ್ತಾ ಹೇಳಿದ್ದ ತಮ್ಮನ ಮಗ ಅವಿನಾಶ್. ಅವನ ನರನಾಡಿಗಳಲ್ಲೂ ದ್ವೇಷದ ಬೆಂಕಿ ಉರಿಯುತ್ತಿತ್ತು. ಏನು ಮತ್ತೆ ಮಗನ ಮೇಲೆ ತಪ್ಪು ತಿಳುವಳಿಕೆನಾ? ಧುಮುಗುಡುತ್ತಾ ಬಂದು ಕುಳಿತಿದ್ದ ಕಡಲು ಜೊತೆಗೆ ಮಾತನಾರಂಭಿಸಿದ ಅಗ್ನಿ. ಅಗ್ನಿ, ನಿಂಗೇನು ಗೊತ್ತು ನಿನ್ನ ಮಗ ಮಾಡಿದ ಗನಂದಾರಿ ಕೆಲಸ? ಇವತ್ತು ನೋಡಬೇಕಿತ್ತು. ಇವತ್ತೇನು ಮೊದಲಲ್ಲ ಅವನು ಬಾಂಬ್ ಮತ್ತೆ ಗನ್ ಹಿಡ್ದದ್ ಬಿಡು. ಆದರೂ ಅವ ನಿನ್ನನ್ನೇ ಅನುಸರಿಸ್ತಾನೆ ಅಗ್ನಿ, ಅದೇ ಭಯ ನನಗೆ ಅವನೆದೆಗೊರಗಿದಳು. ಅವನ ಬಗ್ಗೆ ಹೆಚ್ಚು ಯೋಚಿಸಬೇಡ ಕಡಲು. ನನ್ನ ಮಗ ಮಾತ್ರವಲ್ಲ, ನಿನ್ನ ಮಗನೂ ಸಹ ತಪ್ಪು ಮಾಡಲಾರ ಯಾವುದೇ ಕಾರಣಕ್ಕೂ, ಯಾವುದೇ ಸಂದರ್ಭದಲ್ಲೂ. ಅವಳನ್ನು ತನ್ನೆರಡೂ ಕೈಗಳಿಂದ ಬಳಸಿ ಸಾಂತ್ವನ ನೀಡಿದ. ನಿಮಗೆ ಮತ್ತಿನ್ನೆಷ್ಟು ಹೇಳಬೇಕು? ಎಲ್ಲ ಸಾಕ್ಷಿ ಸಿಕ್ಮೇಲೂ ನಂಬದೇ ಇದ್ರೆ ನಾನೇನು ಮಾಡಲು ಸಾಧ್ಯವಿಲ್ಲ ಎಂದವಳು ಕೋಪದಿಂದ ಅವನಿಂದ ಬಿಡಿಸಿಕೊಂಡು ಮೌನದ ಮೊರೆ ಹೊಕ್ಕಳು. ದೇವಸ್ಥಾನದಿಂದ ಬಂದ ಆರ್ನವ್ ತನ್ನ ರೂಮೊಳಗೆ ಹೊಕ್ಕಿಬಿಟ್ಟವ ಆಚೆಯೇ ಬಂದಿರಲಿಲ್ಲ. ಅರ್ಣ, ಅಪ್ಪನೊಡನೆ ಮಾತನಾಡೋದು ಒಳ್ಳೆಯದು. ಅಪ್ಪನಿಗೆ ಎಲ್ಲ ವಿಷಯದ ಅರಿವಿದೆ. ಆದರೂ ನೀನ್ಯಾಕೋ ಏನೂ ಹೇಳ್ತಿಲ್ಲ? ಅನಲ ಸಹೋದರನ ಮೌನ ಸಹಿಸದೆ ಹೇಳುತ್ತಿದ್ರೆ ರೂಮಿನೊಳಗಿದ್ದ ಈಜುಕೊಳದಲ್ಲಿ ಶಾಂತವಾಗಿ ಕುಳಿತಿದ್ದ. ಲೋ, ಏನಾದರೂ ಮಾತಾಡು, ಬಾಯಲ್ಲಿ ಏನು ಕಡುಬು ತುರ್ಕೊಂಡಿದ್ಯಾ? ರೇಗಿದಳು ಅನಲ. ಅಮ್ಮು ಪ್ಲೀಸ್, ನನ್ನ ಏನೂ ಕೇಳಬೇಡ. ಅಮ್ಮನಿಗೆ ಗೊತ್ತಾಗುವಾಗ ಗೊತ್ತಾಗಲಿ. ಅಲ್ಲಿವರೆಗೆ ನಾನೇನೇ ಹೇಳಿದರೂ ಅವ್ರಿಗದು ನಾನು ಕತೆ ಕಟ್ಟಿ ಹೇಳ್ತಿದ್ದೀನಿ ಅಂತಲೇ ಅರ್ಥವಾಗೋದು. ಮೇಲೆದ್ದು ಬಂದು ಟವೆಲ್ನಿಂದ ಮೈ ಮೇಲಿನ ನೀರ ಹನಿ ಒರೆಸಿಕೊಳ್ಳುತ್ತಲೇ ಹೇಳಿದ್ದ. ಅವನ ಮಾತಿಗೆ ಎದ್ದು ಹೊರ ನಡೆದು ಬಿಟ್ಲು. ಅವಳು ಹೋದತ್ತಲೇ ನೋಡಿದವ ಯಾರಿಗೋ ಕರೆ ಮಾಡಿದ. ಗಾರ್ಗಿಗೆ ಏನಾಯಿತು? ಆತಂಕದಿಂದ ಕೇಳಿದ್ದ. ಯಾರೋ ಗೊತ್ತಿಲ್ಲ, ಅವ್ರಿಗೆ ಬೇಕೆಂದೇ ಗುದ್ದಿದ್ದಾರೆ. ಆದರೆ ಅವರ ಅದೃಷ್ಟ ಚೆನ್ನಾಗಿದೆ, ಹೆಚ್ಚೇನೂ ಗಾಯವಾಗಿಲ್ಲ. ಆತಂಕ ಪಡುವಂತೇನೂ ಇಲ್ಲ, ನೀವು ನೆಮ್ಮದಿಯಾಗಿರಿ. ಅತ್ತಲಿಂದ ಬಂದ ಉತ್ತರ ಸಮಾಧಾನ ತರಲಿಲ್ಲ. ನಾನಿವಾಗ ಅಲ್ಲಿಗೆ ಬರಬಹುದಾ? ಅದೇ ಗಂಭೀರನಾಗಿ ಕೇಳಿದ್ದ. ಅವರ ತಂದೆ ತಾಯಿ ಇಬ್ಬರೂ ಅವರ ಬಳಿಯೇ ಕುಳಿತಿದ್ದಾರೆ ಸರ್. ಇವತ್ತು ಅವ್ರ ಮನೆಗೆ ನೀವು ಬರೋದು ಅಸಾಧ್ಯ. ಅವನ ಸಾಧ್ಯವಿಲ್ಲದ ಮಾತನ್ನೇ ಸಾಧ್ಯ ಮಾಡುವುದೆಂದು ತಿಳಿದಿಲ್ಲ ಆತನಿಗೆ.
ಅವಳ ರೂಮ್ ಹೊಕ್ಕ ಆರ್ನವ್ನಿಗೆ ಅಷ್ಟು ಸುಲಭವಲ್ಲದಿದ್ದರೂ ಇಷ್ಟು ವರ್ಷ ಅಲ್ಲಿ ಹೋಗಿ ಅಭ್ಯಾಸವಿದ್ದ ಕಾರಣ ಕಷ್ಟವೂ ಒಂದು ರೀತಿ ಮನಸ್ತೃಪ್ತಿ ನೀಡಿತ್ತು. ಅವಳ ಪಕ್ಕದಲ್ಲಿ ಕುಳಿತ. ಗುಳಿಗೆಯ ಪ್ರಭಾವ ಗಾಢ ನಿದ್ರೆಯಲ್ಲಿದ್ಲು. ಅವಳನ್ನು ಸೋಕಲೂ ಇಲ್ಲ. ಬರೀ ಅವಳ ಮುಖ ಈ ರೀತಿ ನೋಡುವುದೇ ಅವನಿಗಿಷ್ಟ. ಸದಾ ಕೋಪದಲ್ಲಿ ಬುಸುಗುಡುವ ಅದಮ್ಯ ಶಾಂತವಾಗಿ ಮಲಗಿದ್ಲು. ಆದರೂ ಆಗೊಮ್ಮೆ ಈಗೊಮ್ಮೆ ಮುಖ ನಿದಿರೆಯಲ್ಲೇ ಗಂಟಾಕಿಕೊಳ್ಳುವುದು ನೋಡಿ ಅವನ ಅಧರ ಬಿರಿದಿದ್ದವು. ಸಾಮ್ರಾಟ್ ಹೊರಗಡೆ ವಾಚ್ ಮ್ಯಾನ್ ಬಳಿ ಮಾತನಾಡುತ್ತಿದ್ದ. ಇಲ್ಲವೆಂದರೆ ಇಷ್ಟು ಧೈರ್ಯದಲ್ಲಿ ಅವಳ ರೂಮಿಗೆ ಹೋಗಲು ಹೇಗೆ ಸಾಧ್ಯ? ಅವಳ ಒಪ್ಪಿಗೆಯಿಲ್ಲದೆ ಆಕೆಯ ಕೈ ಸೋಕುವುದು ಸಹ ಅಪರಾಧವೇ ಅವನಿಗೆ. Gargi? ನಿಧಾನವಾಗಿ ಕರೆದಿದ್ದ. ಸೋಫಾದಲ್ಲೇ ಮಲಗಿದ್ದ ಹೃದಯಳಿಗೆ ಎಚ್ಚರವಾಯ್ತೇನೋ. Mrs Samrat? ನಿಧಾನವಾಗಿ ಕರೆದರು. ಹಾಗೆ ಕರೆಯುವುದೇ ಆಕೆಗೆ ಬಲು ಪ್ರಿಯ. ನಿಧಾನವಾಗಿ ಕಣ್ತೆರೆದರು ಹೃದಯ. ಎದುರಿಗೇ ಕ್ಷಮಿಸಿ ಅತ್ತೆ ಎಂದನವ. ಸಶೇಷ. ಧನ್ಯವಾದಗಳು. ಹೀಗೆ ನನ್ನ ಕಥೆನ ಪ್ರೋತ್ಸಾಹಿಸ್ತಾ ಇರಿ. ಇಷ್ಟ ಆದರೆ ಈ ಕತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ತಪ್ಪದೇ ತಿಳಿಸ್ಕೊಳ್ಳಿ, ಕತೆ ಯಾವ ಥರ ಬರ್ತಿದೆ ಅಂತ. Thank you.